ಆ Vijayendra ನ ಚೇಲಾಗಳು, ನಾ ಶ ಇವನು ಜಮೀರ್ ಅಹ್ಮದ್ ಖಾನ್ ಆಫೀಸಿಗೆ ಹೋಗಿದ್ದೆ, ಚಹಾ ಕುಡಿದೆ ಆತ. ಚಹಾ ಏನು ಶ ಜಮೀರ್ ಅಹ್ಮದನ ಮನಿದಲ್ಲ, ಕರ್ನಾಟಕ ಸರ್ಕಾರದಾಗ ಮಂತ್ರಿಗಳಿಗೆ ಒಂದು ಇದು ಇರ್ತದೆ ಪ್ರೋಟೋಕಾಲ್. ಯಾರೇ ಆಫೀಸರ್ ಬರಲಿ, ಎಮ್ ಎಲ್ ಎ ಬರಲಿ, ಅವ್ರಿಗೆ ಚಹಾ ಕಾಫಿ ಕುಡಿಸ್ಲಾಕ ಅಲೌನ್ಸ್ ಇರ್ತದೆ, ಅದ್ರಾಗ ಕುಡ್ಸ್ಯಾರ. ನಾ ಹೋಗಿದ್ದೆ ಅದ್ರ ಸಲಾಗಿ ಜೈನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ರು ಅವ್ರಿಗೆ ಮೀಸ್ ಏನೋ ಅವ್ರಿಗೆ ಸಿಗ್ಬೇಕಾದ ಸೌಲಭ್ಯ. ಇವತ್ತು ನಮ್ಮಲ್ಲಿ ಮನೆ ಕಟ್ ಮಾಡಿದ್ರು, ಒಂದು ಸಾವಿರ ಮನೆ ಮತ್ತೆ ಕೊಡ್ತೀನಿ ಅಂತ ಹೇಳಿದ್ರು. ನೋಡ್ರಿ, ಆ ಮುಸ್ಲಿಂ ಆಪ್ ಮಂತ್ರಿ ಅದಾನ ಅಂತ ಹೇಳಿ ನಾವು ನಮ್ಮ ಸಮುದಾಯಕ್ಕೆ ಸಿಗುವಂಥ ಸೌಲಭ್ಯಗಳನ್ನು ಅನ್ಯಾಯ ಆದಾಗ ನಾವು ಕೇಳಬೇಕು, ತರೇಬೇಕು. ಆದರೆ ಇದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಿಕೊಂಡು ಅದೇ ಫೋಟೋ ಹಾಕ್ತಾರೆ ಮೇಲೆ ಮೇಲೆ ಮಕ್ಕಳು, Vijayendra ನ ಚೀಲಗಳು. ಹಲ್ಕ ಕೆಲಸ ಬಿಡ್ರಿ, ಚಂದ ಅವ್ರು ಭೇಟಿಯಾಗಿ ಬರ್ತಾರೆ ರೀ.
ಸರ್, ರಾತ್ರೋರಾತ್ರಿ ಹೋಗಿ ಭೇಟಿಯಾಗಿ ಬರ್ತಾರಂತೆ.
ಅವರು ಅವ್ರು ರಾತ್ರಿ DKShivakumar ಮನೆಗೆ ಹೋಗಿನೇ ಈಗ ಇವೇನು ಯಾವುದು ಜನಾಕ್ರೋಶ ಏನೈತಲ್ರಿ, ರಾತ್ರಿ DKShivakumar ಕೂಡ ಹೋಗಿ ಅವ್ರ ಪ್ರಕಾರನೇ ನಕಾಶಿ ಒಳಗೆ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡು ಬಂದಿರ್ತಾರೆ. ಇವ್ರು ಹೇಳ್ತಾರೆ ನಾವು ಭಾಳ ಸಾಚ ಇದ್ದೀವಿ, ನಾವು ಭಾಳ ಇದು ಇದೀವಿ, ಜನ ಭ್ರಷ್ಟಾಚಾರ ಬಗ್ಗೆ Vijayendra ಮಾತಾಡ್ತಂತ. ಅವನೇ ಅವ್ರ ಅಪ್ಪನ ನಕಲಿ ಸಹಿ ಮಾಡ್ಯಾನ. ನಾ ಮಾಡಿಲ್ಲ ಅಂತ ಹೇಳವ, ಚೆಕ್ಕದಾಗ ರೊಕ್ಕ ತಿಂದಿಲ್ಲ ಅಂತ ಹೇಳಿ ಅದು ಹೇಳೋದೇ ಇಲ್ಲ, ನೀವು ಕೇಳೋದೇ ಇಲ್ಲ. ಅವ್ನಿಗೆ ಏನು ಮಾಡ್ತೀರಿ ಪಾಪ. Yatnal ರ ಜ ಇದು ಏನು Vijayendra ಜನಾಕ್ರೋಶಕ್ಕೆ ಭಾರೀ ಜನ ಬೆಂಬಲ, ಡ್ಯಾನ್ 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 ಅಂತ ಹೊಡಿತೀರಿ, ಏನು ಮಾಡೋದು ನಡ್ರಿ. ಆ Vijayendra ನ ಚೇಲಾಗಳು, ನಾ ಶ ಇವನು ಜಮೀರ್ ಅಹ್ಮದ್ ಖಾನ್ ಆಫೀಸಿಗೆ ಹೋಗಿದ್ದೆ, ಚಹಾ ಕುಡಿದೆ ಆತ. ಚಹಾ ಏನು ಶ ಜಮೀರ್ ಅಹ್ಮದನ ಮನಿದಲ್ಲ, ಕರ್ನಾಟಕ ಸರ್ಕಾರದಾಗ ಮಂತ್ರಿಗಳಿಗೆ ಒಂದು ಇದು ಇರ್ತದೆ ಪ್ರೋಟೋಕಾಲ್. ಯಾರೇ ಆಫೀಸರ್ ಬರಲಿ, ಎಮ್ ಎಲ್ ಎ ಬರಲಿ, ಅವ್ರಿಗೆ ಚಹಾ ಕಾಫಿ ಕುಡಿಸ್ಲಾಕ ಅಲೌನ್ಸ್ ಇರ್ತದೆ, ಅದ್ರಾಗ ಕುಡ್ಸ್ಯಾರ. ನಾ ಹೋಗಿದ್ದೆ ಅದ್ರ ಸಲಾಗಿ ಜೈನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ರು ಅವ್ರಿಗೆ ಮೀಸ್ ಏನೋ ಅವ್ರಿಗೆ ಸಿಗ್ಬೇಕಾದ ಸೌಲಭ್ಯ. ಇವತ್ತು ನಮ್ಮಲ್ಲಿ ಮನೆ ಕಟ್ ಮಾಡಿದ್ರು, ಒಂದು ಸಾವಿರ ಮನೆ ಮತ್ತೆ ಕೊಡ್ತೀನಿ ಅಂತ ಹೇಳಿದ್ರು. ನೋಡ್ರಿ, ಆ ಮುಸ್ಲಿಂ ಆಪ್ ಮಂತ್ರಿ ಅದಾನ ಅಂತ ಹೇಳಿ ನಾವು ನಮ್ಮ ಸಮುದಾಯಕ್ಕೆ ಸಿಗುವಂಥ ಸೌಲಭ್ಯಗಳನ್ನು ಅನ್ಯಾಯ ಆದಾಗ ನಾವು ಕೇಳಬೇಕು, ತರೇಬೇಕು. ಆದರೆ ಇದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಿಕೊಂಡು ಅದೇ ಫೋಟೋ ಹಾಕ್ತಾರೆ ಮೇಲೆ ಮೇಲೆ ಮಕ್ಕಳು, Vijayendra ನ ಚೀಲಗಳು. ಹಲ್ಕ ಕೆಲಸ ಬಿಡ್ರಿ, ಚಂದ ಅವ್ರು ಭೇಟಿಯಾಗಿ ಬರ್ತಾರೆ ರೀ.
ಸರ್, ರಾತ್ರೋರಾತ್ರಿ ಹೋಗಿ ಭೇಟಿಯಾಗಿ ಬರ್ತಾರಂತೆ.
ಅವರು ಅವ್ರು ರಾತ್ರಿ DKShivakumar ಮನೆಗೆ ಹೋಗಿನೇ ಈಗ ಇವೇನು ಯಾವುದು ಜನಾಕ್ರೋಶ ಏನೈತಲ್ರಿ, ರಾತ್ರಿ DKShivakumar ಕೂಡ ಹೋಗಿ ಅವ್ರ ಪ್ರಕಾರನೇ ನಕಾಶಿ ಒಳಗೆ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡು ಬಂದಿರ್ತಾರೆ. ಇವ್ರು ಹೇಳ್ತಾರೆ ನಾವು ಭಾಳ ಸಾಚ ಇದ್ದೀವಿ, ನಾವು ಭಾಳ ಇದು ಇದೀವಿ, ಜನ ಭ್ರಷ್ಟಾಚಾರ ಬಗ್ಗೆ Vijayendra ಮಾತಾಡ್ತಂತ. ಅವನೇ ಅವ್ರ ಅಪ್ಪನ ನಕಲಿ ಸಹಿ ಮಾಡ್ಯಾನ. ನಾ ಮಾಡಿಲ್ಲ ಅಂತ ಹೇಳವ, ಚೆಕ್ಕದಾಗ ರೊಕ್ಕ ತಿಂದಿಲ್ಲ ಅಂತ ಹೇಳಿ ಅದು ಹೇಳೋದೇ ಇಲ್ಲ, ನೀವು ಕೇಳೋದೇ ಇಲ್ಲ. ಅವ್ನಿಗೆ ಏನು ಮಾಡ್ತೀರಿ ಪಾಪ. Yatnal ರ ಜ ಇದು ಏನು Vijayendra ಜನಾಕ್ರೋಶಕ್ಕೆ ಭಾರೀ ಜನ ಬೆಂಬಲ, ಡ್ಯಾನ್ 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 ಅಂತ ಹೊಡಿತೀರಿ, ಏನು ಮಾಡೋದು ನಡ್ರಿ.